Hi hello everyone, welcome back to my YouTube channel Amruthadhaare. ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಭೂಮಿಕಾ ಅವರು ಸ್ಕೂಲ್ ಮುಗಿಸ್ಕೊಂಡು ಆಟೋ ಹತ್ತಿ ಮನೆಗೆ ಹೋಗ್ತಾರೆ. ಅದನ್ನು ನೋಡಿದ ಗೌತಮ್ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಭೂಮಿಕಾ ಅವರು ಇಲ್ಲಿ ಏನ್ ಮಾಡ್ತಿದ್ದಾರೆ? ಇಲ್ಲಿ ಒಂದ್ ಸ್ವಲ್ಪ ಕೆಲವು ಟೀಚರ್ಸ್ಗಳು ನಿಂತಿರ್ತಾರೆ. ಆಗ ಸ್ಕೂಲ್ ಒಳಗಡೆ ಹೋಗ್ಬಿಟ್ಟು ಆಗ ಗೌತಮ್ ಮತ್ತೆ ಆನಂದ್ ಅವರು ಒಳಗಡೆ ಹೋಗಿ ಕೇಳ್ತಾರೆ, ಅಲ್ಲಿ ಆಟೋದಲ್ಲಿ ಹೋದ್ರಲ್ಲ ಅವ್ರು ಯಾರು, ಅವ್ರು ಎಲ್ಲಿರ್ತಾರೆ ಅಂತ ಕೇಳ್ತಾರೆ. ಆಗ ಆ ಟೀಚರ್ಸ್ಗಳು ಯಾಕೆ ನಿಮ್ಗೆ ಅಂತ ಕೇಳ್ತಾರೆ. ಆಗ ಆನಂದ್ ಅವರು ದಯವಿಟ್ಟು ಹೇಳಿ ಪ್ಲೀಸ್, ಅವರು ನಮ್ಮ ಅತ್ತಿಗೆ, ನಮ್ ಗೌತಮ್ ಇದ್ದಾರಲ್ಲ ಅವ್ರ ವೈಫ್ ಅವರು, ಒಂದ್ ಸ್ವಲ್ಪ ಹೇಳಿ ಪ್ಲೀಸ್ ಹೇಳಿ, ನಮ್ಗೆ ಒಂದ್ ಸ್ವಲ್ಪ ಜಗಳ ಆಗಿತ್ತು, ಅದರಿಂದ ಅವರಿಬ್ರು ಒಂದ್ ಸ್ವಲ್ಪ ದೂರ ಆಗಿದ್ದಾರೆ ಅಷ್ಟೇ, ಇನ್ನೇನಿಲ್ಲ ಹೇಳಿ, ನಿಮ್ಗೆ ಹೇಳಿದ್ರೆ ಪುಣ್ಯ ಬರುತ್ತೆ ಪ್ಲೀಸ್ ಹೇಳಿ ಅಂತ ಆನಂದ್ ಅವರು ಕೇಳ್ತಾರೆ. ಆ ಟೀಚರ್ಸು ಹೌದು, ಅವರು ಡೈಲಿ ಸ್ಕೂಲ್ಗೆ ಬರ್ತಾರೆ, ಇದೇ ಸ್ಕೂಲ್ಗೆ ಬರ್ತಾರೆ, ಅವ್ರ ಮನೆ ಇಲ್ಲೇ ಹತ್ರದಲ್ಲೇ ಇರೋದು, ಅವರು ನಾಳೆ ಬಂದ್ರೆ ನೀವು ಖಂಡಿತವಾಗ್ಲೂ ಸಿಗ್ತಾರೆ, ಅವರು ಡೈಲಿ ಇಲ್ಲೇ ಕೆಲಸ ಮಾಡ್ತಾರೆ ಅಂತ ಟೀಚರ್ಸ್ಗಳು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಗೌತಮ್ ಮತ್ತೆ ಆನಂದ್ ಅವರು ತುಂಬಾ ಇಬ್ರು ಕೂಡ ತುಂಬಾ ಖುಷಿ ಪಡ್ತಾರೆ. ಆಗ ಗೌತಮ್ ಅವರು ಎಂತ ಆನಂದ ಆಗ್ತಿದೆ ಕಣೋ, ತುಂಬಾನೇ ಖುಷಿ ಆಗ್ತಿದೆ ಇವತ್ತು, ಭೂಮಿಕಾ ನನ್ ಭೂಮಿಕಾ ಸಿಕ್ಬಿಟ್ರು ಕಣೋ, ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಹೇಳಕ್ಕೆ ಆಗ್ತಿಲ್ಲ ಕಣೋ. ಆನಂದ್ ಅವರು ಖಂಡಿತವಾಗ್ಲೂ ನೀನೇನು ಯೋಚನೆ ಮಾಡ್ಬೇಡ ಗೆಳೆಯ. ಆಗ ಅದಕ್ಕೆ ಬರ್ತಾರೆ, ಮಾತಾಡಿ ಅವ್ರನ್ನ ಕರ್ಕೊಂಡು ಹೋಗೋಣ ಗೆಳೆಯ ಅಂತ ಆನಂದ್ ಅವರು ಹೇಳ್ತಾರೆ. ಆಗ ಗೌತಮ್ ಅವರು ಹೌದು ಗೆಳೆಯ, ನೀನ್ ಹೇಳ್ತಿರೋದು ಕರೆಕ್ಟು ಹಾಗಂತ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಮಾರನೇ ದಿವಸ ಭೂಮಿಕಾ ಅವರು ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಬಂದಿರ್ತಾರೆ. ಆಗ ದೇವಸ್ಥಾನದಲ್ಲಿ ಒಂದು ಹುಡುಗಿ ಹೂವ ಕೊಟ್ಬಿಟ್ಟು ಭೂಮಿಕಾ ಅವ್ರಿಗೆ ಹೋಗ್ತಾಳೆ. ಎಲ್ರು ಒಬ್ಬೊಬ್ರೆ ಬಂದು ರೆಡ್ ರೋಸ್ ಕೊಟ್ಬಿಟ್ಟು ಭೂಮಿಕಾ ಅವ್ರಿಗೆ ಹೋಗ್ತಾರೆ. ಇದು ಇವತ್ತು ಎಲ್ಲರೂ ಒಬ್ಬೊಬ್ರೆ ನಂಗೆ ಹೂವ ಕೊಟ್ಬಿಟ್ಟು ಹೋಗ್ತಿದ್ರಲ್ಲ, ಇವತ್ತು ನನ್ ಬರ್ತಡೇನೂ ಅಲ್ಲ, ಏನಿರ್ಬೋದು ಇವತ್ತು ಸ್ಪೆಷಲ್ಲು ಇರ್ಬೋದು ಇವತ್ತು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಇನ್ನೊಂದು ಹುಡುಗಿ ಕೂಡ ರೋಸ್ ಕೊಟ್ಬಿಟ್ಟು ಒಂದು ಲೆಟರು ಕೂಡ ಕೊಟ್ಬಿಟ್ಟು ಹೋಗ್ತಾಳೆ. ಭೂಮಿಕಾ ಅವರು ಏನಮ್ಮ ಇವತ್ತು ಎಲ್ಲರೂ ನಂಗೆ ಹೂವ ಕೊಡ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಆ ಹುಡುಗಿ ಟೀಚರ್ ಇದನ್ನ ಲೆಟರ್ನ ಓದಿ ನಿಮ್ಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಆ ಹುಡುಗಿ ಹೋಗ್ತಾಳೆ. ಆಗ ಭೂಮಿಕಾ ಅವರು ಯಾರು ಕೊಟ್ಟಿರ್ಬೋದು ಲೆಟರು ಅಂತ ಭೂಮಿಕಾ ಅವರು ಓದ್ತಾ ಇರ್ತಾರೆ. ಆಗ ಭೂಮಿಕಾ ಅವರೇ, ನನ್ನನ್ನ ಬಿಟ್ಟು ಇಷ್ಟು ದಿವಸ ಆಯ್ತು, ನಿಮ್ಮಿಂದ ದೂರ ಇದ್ದು ಐದು ವರ್ಷ ಆಗಿದೆ ಭೂಮಿಕಾ ಅವರೇ, ಎಷ್ಟು ನಾನು ನೋವು ಅನುಭವಿಸ್ತಾ ಇದ್ದೀನಿ, ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ, ಎಷ್ಟು ದೂರ ಇದ್ದೀರಾ ನೀವು, ನಾನು ಯಾಕೆ ಈ ರೀತಿ ಮಾಡ್ಬಿಟ್ರಿ ಭೂಮಿಕಾ ಅವರೇ ನೀವು ನಂಗೆ, ಆದ್ರೆ ನೀವು ನನ್ಗೆ ಈ ಊರಲ್ಲೇ ಸಿಕ್ಬಿಟ್ರಿ, ಎಲ್ಲ ದೇವರ ಆಶೀರ್ವಾದ, ನಂಗೆ ತುಂಬಾನೇ ಖುಷಿ ಆಗ್ತಿದೆ. ನಿಮಗೆ ಹೂ ಕೊಡೋ ಧೈರ್ಯ ಯಾರಿಗಿದೆ ಭೂಮಿಕಾ ಅವರೇ, ನಾನೇ ಕೊಟ್ಟಿದ್ದು. ಲೆಟರ್ನ ನೋಡಿದಾಗ ಭೂಮಿಕಾ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಇದು ಈ ಲೆಟರ್ನ ಗೌತಮ್ ಅವ್ರು ಬರ್ದಿರೋದಾ, ಇಲ್ಲಿ ಗಂಟ ನನ್ನನ್ನ ಹುಡ್ಕೊಂಡು ಬಂದಿದಾರಾ, ಅಯ್ಯೋ ನಾನು ಅವ್ರನ್ನ ಎಷ್ಟು ವರ್ಷ ನಾನು ನೋಡ್ದೆ, ಗೌತಮ್ ಅವ್ರನ್ನ ಹುಡ್ಕೊಂಡ್ ಬಂದಿದಾರಾ ಅಂತ ತುಂಬಾನೇ ಶಾಕ್ ಆಗ್ತಾರೆ. ಗೌತಮ್ ಅವರೇ, ಗೌತಮ್ ಅವರೇ ನಿಜವಾಗ್ಲೂ ನೀವು ಬಂದಿದ್ದೀರಾ ಅಂತ ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ, ಎಲ್ಲ ಕಡೆ ನೋಡ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ, ಯಾರಾದ್ರೂ ಈ ರೀತಿ ಮಾಡಿದಾರಾ ಅಂತ ನಂಬಕ್ಕಾಗ್ತಿಲ್ವಲ್ಲ ಅಂತ ಅನ್ಕೊಂತಾರೆ. ಆಗ ಗೌತಮ್ ಅವರು ಭೂಮಿಕಾ ಅವ್ರ ಎದುರುಗಡೆ ಬಂದು ನಿಂತ್ಕೊಂತಾರೆ. ಆಗ ಆಗ ಅದನ್ನು ನೋಡಿದ ಭೂಮಿಕಾ ಅವ್ರಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ, ತುಂಬಾ ಖುಷಿ ಪಡ್ತಾರೆ ಎದುರುಗಡೆ ನಿಂತಿದ್ದ ಗೌತಮ್ ಅವ್ರನ್ನ ನೋಡಿ. ಅವರು ನನ್ ಮುಂದೆ ಬಂದಿರೋದು ನಿಜನಾ ಭ್ರಮೆನಾ ಅಂತ ಅವ್ರನ್ನೇ ಕಣ್ ತುಂಬಿಕೊಂಡು ನೋಡ್ತಾನೆ ಇರ್ತಾರೆ.
ಆಗ ಗೌತಮ್ ಅವರು, ಭೂಮಿಕಾ ಅವರೇ, ನೀವು ಇದು ಭ್ರಮೆ ಅಲ್ಲ, ಇದು ಸತ್ಯನೇ, ನಾನು ನಿಮ್ಮ ಮುಂದೆನೆ ಬಂದು ನಿಂತಿದ್ದೀನಿ. ಯಾಕೆ ಭೂಮಿಕಾ ಅವರೇ ನೀವು ನನಗೆ ಹೀಗೆ ಮಾಡ್ಬಿಟ್ರಿ? ನೀವು ನನ್ನ ಮನಸ್ಸನ್ನ ಒಂದು ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳಿಲ್ಲ, ಯಾಕ್ರಿ ಹೀಗೆ ಮಾಡ್ಬಿಟ್ರಿ? ಇಂಥ ತಪ್ಪು ನಾನು ಏನು ಮಾಡಿದ್ದೀನಿ ಭೂಮಿಕಾ ಅವರೇ, ಇಂಥ ದೊಡ್ಡ ಶಿಕ್ಷೆ ನೀವು ನಂಗೆ ಕೊಟ್ಬಿಟ್ರಲ್ಲ. ನಿಮಗೋಸ್ಕರ ನಾನು ಹುಡುಕ್ತಿರೋ ಜಾಗ ಇಲ್ಲ, ಹಗಲು ರಾತ್ರಿ ನಿಮಗೋಸ್ಕರನೇ ಹುಡುಕಾಡ್ತಿದ್ದೀನಿ ನಿಮಗೋಸ್ಕರ. ಆದರೆ ನೀವು ಯಾಕೆ ನಂಗೆ ಈ ರೀತಿ ಮೋಸ ಮಾಡಿಬಿಟ್ಟು ಹೋದ್ರಿ? ಆದರೆ ನಾನೇನು ತಪ್ಪು ಮಾಡಿದೆ ಭೂಮಿಕಾ ಅವರೇ? ನಿಮ್ಮನ್ನ ಬಿಟ್ಟು ಒಂದು ಕ್ಷಣನೂ ನಾನು ಇರಲ್ಲ ಅಂತ ನಿಮಗೂ ಗೊತ್ತು ತಾನೆ? ನಿಮಗೆ ಗೊತ್ತಿದ್ರು ಕೂಡ ನನ್ನನ್ನು ಬಿಟ್ಬಿಟ್ಟು ಹೋಗಿದ್ದೀರಲ್ಲ ಭೂಮಿಕಾ ಅವರೇ ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಭೂಮಿಕಾ ಅವರು, ದಯವಿಟ್ಟು ನಾ ಕ್ಷಮಿಸ್ಬಿಡಿ ಗೌತಮ್ ಅವರೇ ಅಂತ ಭೂಮಿಕಾ ಅವರು ಅಳ್ತಾನೆ ಇರ್ತಾರೆ. ಆಗ ಗೌತಮ್ ಅವರು, ಭೂಮಿಕಾ ಅವರೇ ದಯವಿಟ್ಟು ಅಳ್ಬೇಡಿ ಭೂಮಿಕಾ ಅವರೇ, ನಿಮ್ಮ ಕಣ್ಣಲ್ಲಿ ಒಂದು ತೊಟ್ಟು ಕಣ್ಣೀರು ಕೂಡ ಬೀಳ್ಬಾರ್ದು. ಆಗ ಗೌತಮ್ ಅವರು, ಭೂಮಿಕಾ ಅವರೇ ನಿನ್ನ ನೆನೆಸ್ಕೊಳ್ಳೋ ದಿನಾನೇ ಇಲ್ಲ, ನಾ ಪೂರ್ತಿ ನಾನು ನಿನ್ನ ನೆನ್ಸ್ಕೊಂಡಿದ್ದೀನಿ, ಆದ್ರೆ ಏನ್ ಮಾಡೋದು, ಆದ್ರೆ ಐದು ವರ್ಷ ಆದ್ಮೇಲೆ ನೀವು ನಂಗೆ ಸಿಗ್ತೀರಾ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಿದೆ ಗೌತಮ್ ಅವರೇ, ನೀವು ನಂಗೆ ಸಿಕ್ಕಿದ್ದು ನನಗೆ ಸಿಕ್ಕಿದ್ದು ಗೌತಮ್ ಅವರೇ ತುಂಬಾನೇ ಖುಷಿ ಆಯ್ತು. ಅವತ್ತು ನಾನು ಮನೆ ಬಿಟ್ಟು ಬರೋದಕ್ಕೆ ಕಾರಣನೇ ಇದೆ, ನೀವು ಚೆನ್ನಾಗಿರ್ಲಿ ಅಂತಾನೆ ನಾನು ಮನೆ ಬಿಟ್ಟು ಬಂದಿದ್ದು ಭೂಮಿಕಾ ಅವರು ಹೇಳ್ತಾರೆ. ಆಗ ಗೌತಮ್ ಅವರು, ಅದೆಲ್ಲ ನನಗೆ ಗೊತ್ತು ಭೂಮಿಕಾ, ಇದೇನು ತಪ್ಪಿಲ್ಲ ಅಂತ ನನಗೂ ಗೊತ್ತು ಭೂಮಿಕಾ, ಅದಕ್ಕೆ ತಾನೇ ನಾನು ನಿಮ್ಮನ್ನ ಹುಡ್ಕೊಂಡು ಇಲ್ಲಿ ಗಂಟ ಬಂದಿರೋದು ಗೌತಮ್ ಅವರು ಹೇಳ್ತಾರೆ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಭೂಮಿಕಾ ಅವರೇ, ಇವತ್ತು ನಿಜವಾಗ್ಲೂ ನಂಗೆ ನಂಬೋದಕ್ಕೆ ಆಗ್ತಿಲ್ಲ, ನೀವು ನಂಗೆ ಸಿಕ್ಬಿಟ್ರಿ ಅಂತ ಅಷ್ಟು ಖುಷಿ, ತುಂಬಾನೇ ಖುಷಿ ಆಗ್ತಿದೆ. ಆಗ ಗೌತಮ್ ಅವರು ಭೂಮಿಕಾ ಅವ್ರನ್ನ ಗಟ್ಟಿಯಾಗಿ ಹೋಗಿ ತಪ್ಕೊಂತಾರೆ. ಆಗ ಇಬ್ರು ಕಣ್ಣಲ್ಲಿ ಕಣ್ಣೀರ್ ಹಾಕ್ತಾ ಇರ್ತಾರೆ. ಗೌತಮ್ ಅವರು ತುಂಬಾನೇ ಕಣ್ಣೀರ್ ಹಾಕ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಯಾಕೆ ಭೂಮಿಕಾ ಅವ್ರು ನಿಮ್ಗೆ ಸಿಕ್ಬಿಟ್ನಲ್ಲ, ಇನ್ನ ನಮ್ಮನ್ನ ಯಾರು ದೂರ ಮಾಡೋದಕ್ಕಾಗೋದಿಲ್ಲ ಅಂತ ಭೂಮಿಕಾ ಅವರು ಹೇಳ್ತಾ ಇರ್ತಾರೆ ಗೌತಮ್ ಅವ್ರ ಹತ್ರ. ಆಗ ಭೂಮಿಕಾ ಅವರು, ಅಲ್ಲ ಗೌತಮ್ ಅವರೇ, ನೀವ್ ಯಾಕೆ ಹೀಗಿದ್ದೀರಾ? ನೀವ್ ಯಾವಾಗಿದ್ರು ಸೂಟು ಬೂಟು ಎಲ್ಲ ಹಾಕೊಂಡು ಜುಮ್ ಅಂತ ಕಾರಲ್ಲಿ ಹೋಗ್ತಿದ್ರಿ, ಇದೇನಿದು ಈ ರೀತಿ ಆಗಿದ್ದೀರಾ, ಏನಾಯ್ತು ನಿಮ್ಗೆ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಅದೆಲ್ಲ ದೊಡ್ಡ ಕತೆ ಭೂಮಿಕಾ ಅವರೇ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಅಯ್ಯೋ ಏನಾಯ್ತು ಗೌತಮ್ ಅವರೇ, ನಿಜ ಹೇಳಿ ಗೌತಮ್ ಅವರೇ, ಅದೆಲ್ಲ ಒಂದು ದೊಡ್ಡ ಕತೆ ಭೂಮಿಕಾ ಅವರೇ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಶಕುಂತಲಾ ಮತ್ತೆ ಜಯದೇವ್ದು ದೊಡ್ಡ ಕತೆನ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಭೂಮಿಕಾ ಅವ್ರಿಗೆ ತುಂಬಾನೇ ದೊಡ್ಡ ಶಾಕ್ ಆಗುತ್ತೆ. ಆಗ ಭೂಮಿಕಾ ಅವರು, ಇಷ್ಟೆಲ್ಲ ನಿಮ್ಗೆ ತೊಂದರೆ ಕೊಟ್ಟು ಅಂತ ಶಾಕ್ ಆಗ್ತಾರೆ. ಆಗ ಗೌತಮ್ ಅವರು, ಆಸ್ತಿನೆಲ್ಲ ಅವ್ರ ಹೆಸರಿಗೆ ನಾನು ಬರ್ದಿಟ್ಬಿಟ್ಟು ಬಂದಿದ್ದೆ, ನನಗೆ ಯಾವ ಆಸ್ತಿನೂ ಬೇಡ, ನನ್ನ ಆಸ್ತಿ ಎಲ್ಲ ನನಗೆ ನೀವೇ ಭೂಮಿಕಾ ಅವರೇ, ನೀವು ಮತ್ತೆ ನನ್ನ ಮಗನೇ ಇಬ್ಬರು ದೊಡ್ಡ ಆಸ್ತಿ ಅಂತಾನೆ ಗೌತಮ್ ಅವರು ಹೇಳ್ತಾರೆ. ಆಗ ಭೂಮಿಕಾ ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಯಾಕೆ ಯಾಕೆ ಶಕುಂತಲಾ ಈ ತರ ಮಾಡ್ಬಿಟ್ಲು, ಈ ತರ ಮೋಸ ಮಾಡಿದಳಲ್ಲ, ಅಲ್ಲ ಗೌತಮ್ ಅವರು ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಈ ತರ ಮೋಸ ಮಾಡಿದಳಲ್ಲ, ಅದೇ ಕಾರಣಕ್ಕೂ ಅವಳನ್ನ ಸುಮ್ಮನೆ ಬಿಡಬಾರ್ದು ಅಂತ ಭೂಮಿಕಾ ಅವರು ಮನಸ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಆಗ ಭೂಮಿಕಾ ಅವರು, ಅಲ್ಲ ಗೌತಮ್ ಅವರೇ, ನಾನು ನಿಮ್ಗೋಸ್ಕರ ಮನೆನ ಎಲ್ಲರನ್ನೂ ಬಿಟ್ಟು ನಾನು ಬಂದಿದ್ದೆ, ನೀವು ಚೆನ್ನಾಗಿರ್ಲಿ ಅಂತ.
ಭೂಮಿಕಾ ಅವರು, ಅಲ್ಲ ಗೌತಮ್ ಅವರೇ, ನಾನು ನಿಮಗೋಸ್ಕರ ಈ ಥರ ನಾನು ಮನೆ ಬಿಟ್ಟು ಬಂದಿದ್ದೆ, ನೋಡಿದ್ರೆ ನೀವೆಲ್ಲ ಆಸ್ತಿನೆಲ್ಲ ಅವ್ರಿಗೆ ಕೊಟ್ಟು ನಾನು ನಿಮ್ಮ ನನ್ನ ನಾನು ನಿಮ್ಮನ್ನ ಈ ಥರ ಈ ರೀತಿ ನೋಡೋದಕ್ಕೆ ಆಗ್ತಿಲ್ಲ ಗೌತಮ್ ಅವರೇ ಅಂತ ತುಂಬ ಬೇಜಾರಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ನೀವು ಈ ರೀತಿ ಕೆಲಸ ಮಾಡಿಕೊಂಡು ಈ ರೀತಿ ಇದ್ದೀರಾ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ. ನೀವು ಮಾಡ್ತಿರೋ ಕೆಲಸ ಇಲ್ಲಿ ಆ ಶಕುಂತಲ ಇಷ್ಟೊಂದು ಮೋಸ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ, ನಿಮ್ಮನ್ನ ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಭೂಮಿಕಾ ಅವರೇ. ನೀವು ಚೆನ್ನಾಗಿರ್ಲಿ ಅಂತ ನಾನು ಮನೆ ಬಿಟ್ಟು ಬಂದೆ ಗೌತಮ್ ಅವರೇ, ನೀವು ನೋಡಿದ್ರೆ ಈ ಥರ ಆಗಿದ್ದೀರಲ್ಲ. ಈಗ ಭೂಮಿಕಾ ಅವರು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಗೌತಮ್ ಅವರೇ, ಆ ಶಕುಂತಲನಂತೂ ನಾವು ಒಂದು ಸುಮ್ಮನೆ ಬಿಡಬಾರ್ದು, ಇಷ್ಟೊಂದೆಲ್ಲ ನನಗೆ ಮೋಸ ಮಾಡಿದ್ದಾರಲ್ಲ, ಈ ಥರ ಯಾಕೆ ಎಲ್ಲ ಆಸ್ತಿನ ಬರ್ಸ್ಕೊಂಡಿದ್ದಾರೆ? ನಾನು ನಿನ್ನ ಈ ಪರಿಸ್ಥಿತಿಯಲ್ಲಿ ನೋಡಬೇಕು ಅಂದರೆ ತುಂಬಾನೇ ಬೇಜಾರಾಗ್ತಿದೆ. ನಿಮ್ಮ ಈ ಪರಿಸ್ಥಿತಿಗೆ ತಂದವ್ರೆ ಅಂತ ಅಂದಮೇಲೆ ನಾನಂತೂ ಸುಮ್ಮನೆ ಬಿಡಲ್ಲ ಹಾಗಂತ ಭೂಮಿಕಾ ಅವರು ಹೇಳ್ತಾ ಇರ್ತಾರೆ. ಗೌತಮ್ ಅವರು, ಅದು ಸರಿ, ಅದೆಲ್ಲ ಓಕೆ, ನನ್ನ ಮಗ ಎಲ್ಲಿ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ, ಅವನು ಮನೆಯಲ್ಲಿದ್ದಾನೆ, ಅವನು ಸೇಮ್ ನಿಮ್ ಥರಾನೇ ಇದ್ದಾನೆ. ಸರಿ ಗೌತಮ್ ಅವರೇ, ನೀವಂತೂ ದೊಡ್ಡ ತಪ್ಪು ಮಾಡಿದ್ದೀರಾ, ಆಸ್ತಿ ಆಸ್ತಿನೆಲ್ಲ ಯಾಕೆ ನೀವು ಅವ್ರ ಹೆಸರಿಗೆ ಬರ್ಕೊಟ್ಟಿದ್ದೀರಾ? ಈ ಥರದ ಹೆಸರು ಏನಾಗುತ್ತೆ, ಅವರೆಲ್ಲ ಸುಮ್ಮನೆ ಇರ್ತಾರಾ? ಆಸ್ತಿ ಎಲ್ಲನೂ ತಿಂದು ತೇಗ್ಬಿಡ್ತಾರೆ. ಆ ಮನೆ ಬಿಟ್ಟು ನಾನು ಯಾಕೆ ಬಂದೆ ಹೇಳಿ? ಇಬ್ರು ಚೆನ್ನಾಗಿರ್ಬೇಕು ಅಂತಾನೆ ನಾನು ಅಲ್ಲಿಂದ ಬಂದೆ ಅಷ್ಟೇನೆ. ತುಂಬಾನೇ ನನಗೆ ಇದೆಲ್ಲ ಕೇಳಿ ಭಯ ಆಗ್ತಿದೆ ಗೌತಮ್ ಅವರೇ ಅಂತ ಭೂಮಿಕಾ ಅವರು ಹೇಳ್ತಾರೆ. ಅಲ್ಲಿಗೆ ಆನಂದ್ ಅವರು ಕೂಡ ಬರ್ತಾರೆ. ಆಗ ಆನಂದ್ ಅವ್ರಿಗೆ ಭೂಮಿಕಾ ಅವರು ಚೆನ್ನಾಗಿದ್ದೀರಾ ಆನಂದ್ ಅವರೇ ಅಂತ ಕೇಳ್ತಾರೆ. ಆನಂದ್ ಅವರು, ಏನ್ ಖುಷಿನೋ ಅದಕ್ಕೆ ನೀವು ಮನೆಯಿಂದ ಹೊರಟೋದ್ಮೇಲೆ ನಮ್ಗೊಂಚೂರು ಖುಷಿ ಇಲ್ಲ, ಏನೂ ಇಲ್ಲ, ಮನೆಯಿಂದ ಹೋದ್ಮೇಲೆ ಎಲ್ಲ ಖುಷಿ ಎಲ್ಲನೂ ಹೋಗ್ಬಿಡ್ತು ಭೂಮಿಕಾ ಅವರೇ ಅಂತ ಆನಂದ್ ಅವರು ಹೇಳ್ತಾರೆ. ಭೂಮಿಕಾ ಅವರು, ಶಕುಂತಲಾ ಅವ್ರನ್ನಂತೂ ಸುಮ್ಮನೆ ಬಿಡಬಾರ್ದು ಗೌತಮ್ ಅವರೇ, ಗೌತಮ್ ಅವರು ಅವ್ರ ಸವಾಸನೆ ಬೇಡ ಭೂಮಿಕಾ ಅವರೇ ಅಂತ ಹೇಳ್ತಾರೆ. ನಾನು ಬಿಟ್ಕೊಡೋ ಮಾತೇ ಇಲ್ಲ ಗೌತಮ್ ಅವರೇ, ಇಷ್ಟೆಲ್ಲ ಆದ್ಮೇಲೆ ನಾವು ತಿರ್ಗಾ ವಾಪಸ್ ಹೋಗ್ಲೇಬೇಕು. ಅಲ್ಲಿ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಅಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಮತ್ತೆ ವಾಪಸ್ಸು ಅಲ್ಲಿಗೆ ಹೋಗ್ತಿದೀವಿ ಅಷ್ಟೇ ಗೌತಮ್ ಅವರೇ ಅಂತ ಭೂಮಿಕಾ ಅವರು ಹೇಳ್ತಾರೆ. ಕೇಳಿಸ್ಕೊಂಡ ಆನಂದ್ ಅವ್ರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನಿಜವಾಗ್ಲೂ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ, ಭೂಮಿಕಾ ಮತ್ತೆ ಗೌತಮ್ ಅವರು ತಿರ್ಗಾ ಮನೆಗೆ ವಾಪಸ್ ಹೋಗ್ತಾರಾ ಅಥವಾ ಇಲ್ಲೇ ಇರ್ತಾರಾ? ಫ್ರೆಂಡ್ಸ್, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಲೈಕ್ ಮಾಡೋದಂತೂ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.